ಹಾಯ್, ಹಲೋ, ನಮಸ್ಕಾರ. Bengaluru reports TV ಗೆ. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಲ್ಲಿ ಇತ್ತೀಚೆಗೆ ನಡೆದ ಮುತುವಲ್ಲಿ ಚುನಾವಣೆಯಲ್ಲಿ ನಡೆದಿರುವ ಅಕ್ರಮ ಹಾಗೂ ಅಧಿಕಾರ ದುರ್ಬಳಕೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅನುದಾನ ದುರ್ಬಳಕೆ ಮತ್ತು ಅಗಸನಕಲ್ಲು ಬಡಾವಣೆಯ ಖಬ್ರಸ್ತಾನಿನ ಜಮೀನನ್ನು ಕಬಳಿಸಿಕೊಂಡು ತಮ್ಮ ಸಂಸ್ಥೆಯ ವತಿಯಿಂದ ಬೃಹತ್ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಂಡಿದ್ದು, ಈ ಅಕ್ರಮಗಳಲ್ಲಿ ತಾವು ನೇರವಾಗಿ ಭಾಗಿಯಾಗಿದ್ದು, ಅನ್ವರ್ ಬಾಷಾ ಅವರ ವಿರುದ್ಧ ಉನ್ನತ ಮಟ್ಟದ ತನಿಖಾ ಸಮಿತಿಯನ್ನು ರಚಿಸಿ ತನಿಖೆಯನ್ನು ನಡೆಸುವುದಲ್ಲದೆ ಇವರ ಸದಸ್ಯತ್ವವನ್ನು ರದ್ದುಪಡಿಸಲು ಆದೇಶಿಸುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ.
ನ್ಯಾಯಾಲಯದಲ್ಲಿ 6 ಹಿತಾಸಕ್ತ ಅರ್ಜಿಗಳು ದಾಖಲಾಗಿದ್ದು, ಈ ಚುನಾವಣೆ ವಕ್ಫ್ ವ್ಯಾಪ್ತಿಗೆ ಬರುವಂತಹ ಸುಮಾರು 32,000 ಸಂಸ್ಥೆಗಳಿದ್ದು, ಆದರೆ 1,049 ಸಂಸ್ಥೆಗಳಿಗೆ ಮಾತ್ರ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸುವ ಹಕ್ಕನ್ನು ನೀಡಿರುತ್ತಾರೆ. ಈ ಚುನಾವಣಾ ಪಟ್ಟಿಯನ್ನು ತಯಾರಿಸುವ ಸಂದರ್ಭದಲ್ಲಿ ತರಾತುರಿಯಲ್ಲಿ ಕೆಲವರು ಷಡ್ಯಂತ್ರವನ್ನು ರಚಿಸಿ ತಮಗೆ ಅನುಕೂಲವಾಗುವ ರೀತಿಯಲ್ಲಿ ಇದನ್ನು ವಕ್ಫಿನ ಕಾಯ್ದೆಯ ಉಲ್ಲಂಘನೆ ಮಾಡಿ ತಮ್ಮ ಅಧಿಕಾರವನ್ನು ಬಳಸಿಕೊಂಡು ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಇದರ ಬಗ್ಗೆ ಹಲವಾರು ಜನ ಪ್ರತಿಭಟನೆ ಮಾಡಿದರೂ ಸಹ ಹಾಗೂ ಉಚ್ಚ ನ್ಯಾಯಾಲಯದಲ್ಲಿ ಹಿತಾಸಕ್ತಿ ಬಗ್ಗೆ ಯಾವುದೇ ರೀತಿಯಾದಂಥ ಕ್ರಮ ಮಾನ್ಯ ಸಚಿವರು ತೆಗೆದುಕೊಂಡಿಲ್ಲ. ಮಾನ್ಯ ಜಮೀರ್ ಅಹಮದ್ ಖಾನ್ ರವರನ್ನು ನಾವು ಕೇಳ್ಕೊಳ್ಳೋದಿಷ್ಟೇ, ಈ ವಕ್ಫಿನಲ್ಲಿ ನಡೆಯುತ್ತಿರುವಂತಹ ಅಕ್ರಮಗಳು ಈ ಹಿಂದೆ 14 ತಿಂಗಳು ಕೆ ಅನ್ವರ್ ಬಾಷಾರವರು ತಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅನೇಕ ಅಕ್ರಮಗಳನ್ನು ಎಸಗಿದ್ದಾರೆ ಎಂಬುದು ಮುಸ್ಲಿಂ ಸಮಾಜದ ಮುಖಂಡರ ಆರೋಪವಾಗಿದ್ದು, ಇವರ ಮೇಲೆ ಆರೋಪವನ್ನು ಮಾಡುತ್ತಿದ್ದು, ಇದರ ಬಗ್ಗೆ ನಮ್ಮ ಮಾನ್ಯ ಸಚಿವರು ಯಾವುದೇ ರೀತಿಯಾದಂತಹ ಕ್ರಮವನ್ನು ಜರುಗಿಸುತ್ತಿಲ್ಲ. ಈ ಕೆ ಅನ್ವರ್ ಬಾಷಾರವರ ಮೇಲೆ ಈಗಾಗಲೇ ಸುಮಾರು 11 ವರ್ಷ, 11-12 ವರ್ಷಗಳಿಂದ ಸತತವಾಗಿ ಮುಸ್ಲಿಂ ಮುಖಂಡರು ಹೋರಾಟವನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಇದು ಏನಂತೇಳಿದ್ರೆ, ಚಿತ್ರದುರ್ಗ ನಗರದಲ್ಲಿರುವ ಅಗಸನಕಲ್ಲು ಬಡಾವಣೆಯಲ್ಲಿ
ಮಾಡಿದ್ದೀನಿ. ಯಾವುದೇ ರೀತಿಯ ವಕ್ಫ್ ಬಗ್ಗೆ, ಮಸೀದಿಯ ಬಗ್ಗೆ, ಯಾವುದೇ ಒಂದು ಸಂಸ್ಥೆಯ ಬಗ್ಗೆ ಯಾವ್ದನ್ನ ಒಂದು ಪಿಟಿಷನ್ ಕೊಟ್ಟರೆ ನಾವು ಅದ್ರ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ತಗೊಳೋದಿಲ್ಲ, ಯಾವುದೇ ರೀತಿಯ ಒಂದು ಎಂಡೋರ್ಸ್ಮೆಂಟ್ ಕೊಡೋಲ್ಲ. ಈ ರೀತಿಯ ವಕ್ಫ್ ಸಂಸ್ಥೆಯಲ್ಲಿ ಮುಸ್ಲಿಮ್ಸ್ ಸಮುದಾಯಕ್ಕೆ ಯಾವುದೇ ರೀತಿಯ ಒಂದು ಅನುಕೂಲ ಮಾಡಿಕೊಡೋದು ಇವ್ರದ್ದು ಇಲ್ಲ. ಬರೀ ಇವರು ಬೆಳಿಬೇಕು, ಇವರು ತಾರತಮ್ಯ ಮಾಡಬೇಕು, ಇವರು ಚೆನ್ನಾಗಿರ್ಬೇಕು, ಇದೇ ಇವ್ರದ್ದು ಸಮುದಾಯಕ್ಕೆ ಮಾಡ್ತಿರೋದು ಇವರು ಅನ್ಯಾಯ. ಅನ್ವರ್ ಬಾಷಾ ಅವರು ನಡೆಸುತ್ತಿರುವ ಅಕ್ರಮ ಸಮಿತಿಗಳು, ಎಲ್ಲ ಸಮಿತಿಗಳು ಅವರು ಅನುಕೂಲ ಇದ್ದರೆ ಏಕಾಏಕಿ ಸಮಿತಿ ರಚನೆ ಮಾಡಲು ಅನ್ವರ್ ಬಾಷಾ ಮಾಸ್ಟರ್ ಮೈಂಡ್. ಇವರಿಗೆ ಜನರ ಅಭಿಪ್ರಾಯ ಬೇಕಿಲ್ಲ. ಸಮಿತಿಗಳು ಯಾರಾದರೂ ರಬ್ಬರ್ ಸ್ಟಾಂಪ್ ಆಗಿರ್ಬೇಕು ಅವ್ರ ಜೊತೆಗೆ, ಅಂಥವರಿಗೆ ಸಮಿತಿಗಳು ಮಾಡೋದು, ಉನ್ನತ ಸ್ಥಾನ ಕೊಡೋದು ಇವರದು ಉದ್ದೇಶ. ಯಾಕೆ ಅಂದರೆ ಅವರಿಂದ ಅವರಿಗೆ ಒಂದು ಮತ ಸಿಗುತ್ತೆ. ದಯಮಾಡಿ ಇದು ಯೋಚನೆ ಮಾಡಬೇಕು. ಒಂದು ಸಮಿತಿ ಇದ್ದರೆ ಅವರ ಅಧ್ಯಕ್ಷರಿಗೆ ಒಂದು, ಇವ್ರಿಗೆ ಓಟ್ ಹಾಕೋಕೆ ಒಂದು ಮತ ಇರುತ್ತೆ. ಆ ಸಮಿತಿ ರಚನೆ ಮಾಡಬೇಕು ಅಂದ್ರೆ ಅದಕ್ಕೊಂದು ನಿಯಮ ಇದೆ, ಒಂದು ಕಾನೂನು ಇದೆ. ಇವ್ರು ಯಾವುದೇ ರೀತಿಯ ಕಾನೂನು ನಿಯಮ ಇವ್ರಿಗೆ ಯಾವುದು ಬೇಕಾಗಿಲ್ಲ. ಯಾಕಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ಆ ರೀತಿಯಲ್ಲಿ ವಕ್ಫ್ ಬೋರ್ಡ್ ಇವತ್ತು ಹೋಗ್ಬಿಟ್ಟಿದೆ. ಈ ಮಾತು ಎಲ್ಲ ಮುಸ್ಲಿಮ್ಸ್ ಯುವಕರಿಗೆ, ಮುಖಂಡರಿಗೆ ಗೊತ್ತಿದೆ. ಆದರೂ ಸಹ ನಮ್ಮ ಮನುಷ್ಯ ಇದು ಬೇಡ ಅಂತ ಈ ರೀತಿಯ ಒಂದು ಗೊಂದಲದಿಂದ ಜನ ಇವತ್ತು ಸಂಘಟನೆಯಿಂದ ನೊಂದುತ್ತಾ ಇದ್ದಾರೆ. ಆದರೆ ನಾವು ನಮ್ಮ ಇಸ್ಲಾಂ ಧರ್ಮದಲ್ಲಿ ಪ್ರವಾದಿ ಹೇಳಿದರೆ ನ್ಯಾಯ ನಿಷ್ಠವಾಗಿ ಕೆಲಸ ಮಾಡಿ, ಜಾತಿ ನೋಡಬೇಡ್ರಿ, ಯಾರಿದ್ರು ಕೂಡ ಸಹ ತಪ್ಪು ತಪ್ಪೇ. ನಾವ್ ಎಲ್ಲಿವರೆಗೆ ನಾವು ತಪ್ಪು ಮಾಡ್ತೀವಿ, ಅವರಿಗೆ ನಾವು ಸಹಕಾರ ಮಾಡ್ತೀವಿ, ಅಲ್ಲಿವರೆಗೆ ಆ ಸಮುದಾಯ ಯಾವುದೇ ಆಗಲಿ, ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗಲಿ ಮಾಡೋಕ್ಕೆ ಯಾರ ಕೈಯಿಂದ ಸಾಧ್ಯ ಆಗೋದಿಲ್ಲ. ಈ ರೀತಿ ಅನ್ವರ್ ಬಾಷಾ ಅವರು ಮಾಡ್ತಾ ಇದ್ದಾರೆ.
ಚಪ್ಪಲಿ ಯಾರ ಹಿಡ್ಕೊಂಡು ಹಾಕ್ತಾರೋ ನಿಮ್ಗೆ? ಈ ಸ್ವತ್ತು ನಿಮ್ಮ ಸ್ವಂತ ಸತ್ತು ಅಲ್ಲ, ಇದು ಈ ಸಮಾಜದ ಸ್ವತ್ತು. ನಾವು ಸಮಾಜದ ಸ್ವತ್ತು ಎಲ್ಲರಿಗೂ ಹಕ್ಕಿದೆ. ನೀವೆಲ್ಲ ಫ್ರಾಡ್ ಮಾಡಿ ಕಮಿಷನ್ ದಂಧೆ ಮಾಡ್ಕೊಂಡು ನನ್ನ ಜೊತೆಗೆ ಜಮೀರ್ ಸಾಹೇಬ್ರ ಇದಾರೆ ಅಂತೇಳಿ ಮಾಡಿದ್ರೆ ಈ ಸಮಾಜ ನಿಮ್ಗೂ ಬಿಡಲ್ಲ, ನಿಮ್ಮ ಜಮೀರ್ ಸಾಹೇಬ್ರಿಗೂ ಬಿಡಲ್ಲ. ಎಚ್ಚರಿಕೆ, ನಾನು ಈ ಮಾಧ್ಯಮದ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸಿಎಂ ಸಾಹೇಬ್ರೆ, ಇವ್ರಿಗೆಲ್ಲ ಕೈವಾಡ ಆಗ್ಬೇಕು, ಇದ್ರ ಬಗ್ಗೆ ಉನ್ನತ ತನಿಖೆ ನಡೆಸಬೇಕು. ಯಾಕಂದ್ರೆ ಇವರೆಲ್ಲ ಕಮಿಷನ್ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ದೊಡ್ಡ ಫ್ರಾಡ್ ಮಾಡ್ತಾ ಇದ್ದಾರೆ. ನಾವು ಎಷ್ಟು ಸುಮಾರು 6 ತಿಂಗಳಿಂದ ನಾವು ಹೋರಾಟ ಮಾಡಿದ್ರು ಸಹ ಕಿಂಚಿತ್ತು ಯಾರ ಗಮನಕ್ಕೆ ಇಲ್ಲ. ಇವ್ರೇನ್ ಮಾಡ್ಬಿಡ್ತಾರೆ, ನಾವು ಅಲ್ಲಿ ಏನಾದ್ರು ಹೋರಾಟ ಮಾಡಿದ್ರೆ ಸರ್ಕಾರ ಇದೆ ನಮ್ದಂತೇಳಿ, ನಮ್ದು ಸರ್ಕಾರ, ಅವ್ರದ್ದು ಒಬ್ಬರದೆಲ್ಲ ಸರ್ಕಾರ, ನಾವೆಲ್ಲ ಆ ಮುಸ್ಲಿಂ ಸಮಾಜದವರೆಲ್ಲ ಅತಿ ಹೆಚ್ಚಾಗಿ ಓಟ್ ಹಾಕಿರೋ ನಾವು, ನಮ್ಮ ಸರ್ಕಾರ ಇದೆ, ಅವ್ರದೆಲ್ಲ ಸರ್ಕಾರ, ನಮ್ದು ಸರ್ಕಾರ, ಎಲ್ಲ ಸಾರ್ವಜನಿಕರ ಸರ್ಕಾರ, ಇದು ಪ್ರಜಾಪ್ರಭುತ್ವ. ಯಾಕಂದ್ರೆ ದಬ್ಬಾಳಿಕೆ ಮಾಡಿ ಜಮೀರ್ ಸಾಹೇಬ್ರಿಗೆ ಹಿಡ್ಕೊಂಡು ದಬ್ಬಾಳಿಕೆ ಮಾಡಿ DC ಅವರಿಗೆ, ಇಲ್ಲಿ ಬೆಂಗಳೂರು ಕಮಿಷನರ್ಗೆಲ್ಲ ಫೋನ್ ಮಾಡಿಸಿ ಅವರೆಲ್ಲ ದಬ್ಬಾಳಿಕೆ ಮಾಡಿ ನಾವೇನು ಹೋರಾಟ ಮಾಡಿದ್ರು ಸಹ ಅದಕ್ಕೆ ಕಿಂಚಿತ ಮರ್ಯಾದೆ ನಮ್ಗೆ ಇದು ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವರೆಲ್ಲ ಸಿಎಂ ಸಾಹೇಬ್ರ ಗಮನಕ್ಕೆ ತರೋದಿಷ್ಟೇ, ನೀವು ಆದಷ್ಟು ಬೇಗ ನೀವು ಪತ್ರಕರ್ತರು ಸಿಎಂ ಸಾಹೇಬ್ರ ಗಮನಕ್ಕೆ ತಂದು ಈ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಿರೋದು. ಯಾಕಂದ್ರೆ ನಾವೇನ್ ದ್ವೇಷದಿಂದ ಏನು ಮಾಡ್ತಾ ಇಲ್ಲ, ಮೇಲ್ನೋಟ ಕಾಣ್ತಾ ಇದೆ, ಎಲ್ಲ ಫ್ರಾಡ್ ಮಾಡಿದ್ದಾರೆ. ಇಡೀ.